ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEETH MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೇ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ JEETH MEDIA NETWORK YouTube ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಏಳಿಗೆ ಅಭಿವೃದ್ಧಿ ಆಗ್ತಾ ಇಲ್ವಾ? ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ವಾ? ಮನೆಯಲ್ಲಿ ಒಬ್ರನ್ ಕಂಡ್ರೆ ಮತ್ತೊಬ್ರಿಗೆ ಆಗ್ತಾ ಇಲ್ವಾ? ಮನೆಯಲ್ಲಿ ಸದಾ ಯಾರಾದ್ರೂ ಹುಷಾರ್ ತಪ್ತಾ ಇದ್ದಾರಾ? ಆರೋಗ್ಯದ ಸಮಸ್ಯೆಗಳು ಕಾಡ್ತಾ ಇವ್ಯಾ? ಮನಸ್ಸಿಗೆ ನೆಮ್ಮದಿನೇ ಇಲ್ವಾ? ಚಿಂತೆ ಬೇಡ. ಈ ವಿಡಿಯೋದಲ್ಲಿ ನಾವು ಹೇಳೋ ಸರಳವಾದ ಉಪಾಯ ಮಾಡ್ನೋಡಿ. ಗೋಮಾತೆಯನ್ನ ಮುಟ್ಟಿ ನಮಸ್ಕರಿಸುವಾಗ ಈ ಚಿಕ್ಕ ಮಂತ್ರ ಹೇಳಿ. ನಿಮ್ಮ ಜೀವನ ಕೇವಲ ಒಂದು ವಾರದಲ್ಲಿ ಬದಲಾಗುತ್ತೆ. ಕಷ್ಟಗಳು ನಿಮ್ಮ ಜೀವನದಿಂದ ಕಾಲ್ಕೀಳುತ್ತೆ. ನಿಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ ತುಂಬಿ ತುಳುಕತ್ತೆ. ಹಾಗಾದ್ರೆ ಆ ಮಂತ್ರ ಯಾವುದು ಅನ್ನೋ ಕುತೂಹಲಕಾರಿ ರಹಸ್ಯದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಎಲ್ಲಾ ಮಾಹಿತಿಗಳನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದ್ರೂ ನಮ್ಮ JEETH MEDIA NETWORK YouTube ಚಾನಲ್ಗೆ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅಂದ್ರೆ ಮುಂದೆ ನಾವು ಅಪ್ಲೋಡ್ ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಸಿಗುತ್ತೆ. ಈ ವಿಡಿಯೋವನ್ನ ಕನಿಷ್ಠ 10 ಜನಕ್ಕಾದ್ರೂ ಶೇರ್ ಮಾಡಿ. ಯಾಕಪ್ಪ ಅಂದ್ರೆ 2022 ಈ ವರ್ಷ ಮುಗಿಯೋದ್ರಲ್ಲಿ ನಿಮ್ಮ ನೆಚ್ಚಿನ JEETH MEDIA NETWORK YouTube channel 1 million subscriber ಹೊಂದುವ ಉದ್ದೇಶ ಹೊಂದಿದೆ. ಇದಕ್ಕೆ ನಿಮ್ಮ ಸಹಕಾರ ಬೇಕೇ ಬೇಕು. ದಯಮಾಡಿ ನಿಮ್ಮ ಸ್ನೇಹಿತರು ಹಾಗೂ ಪರಿಚಯಸ್ಥರ ಬಳಿ ನಿಮ್ಮ ನೆಚ್ಚಿನ JEETH MEDIA NETWORK YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಸಿ ಮತ್ತು ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಹಿಂದೂಗಳಿಗೆ ಗೋವೆಂದರೆ ಮಾತೆ, ದೇವತೆಯ ಸಮಾನ. ಗೋವಿನಲ್ಲಿ ಎಲ್ಲ ದೇವದೇವತೆಗಳಿದ್ದಾರೆ ಮತ್ತು ಗೋವು ಕೇಳಿದ್ದನ್ನ ದಯಪಾಲಿಸ್ತಾಳೆ. ಹಾಗಾಗಿ ಗೋವನ್ನು ಕಾಮಧೇನು ಅಂತ ಕರೀತಾರೆ. ಕಾಮಧೇನು ಅಂದ್ರೆ ಬೇಡಿದ್ದನ್ನ ಕೊಡುವುದು ಅಂತ ಅರ್ಥ. ಈ ಕಾಮಧೇನು ಎನ್ನುವ ಪದದ ಬಗ್ಗೆ ಭಗವದ್ಗೀತೆಯಲ್ಲಿ ಉಲ್ಲೇಖವಿದೆ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಧೇನುನಾಂ ಆಸ್ಮಿ ಕಾಮಧುಖ ಎನ್ನುತ್ತಾನೆ. ಇದರರ್ಥ ಗೋವುಗಳಲ್ಲಿ ನಾನು ಕಾಮಧುಖ, ಬೇಡಿದ್ದನ್ನು ಕೊಡುವ ಗೋವು ಎಂದು. ಕಾಮಧುಖ ಅಂದ್ರೆ ಕಾಮಧೇನು ಎಂದರ್ಥ.
ಇದನ್ನೇ ಸುರಭಿ ಎನ್ನಲಾಗುತ್ತೆ. 33 ಕೋಟಿ ದೇವತೆಗಳಿಗೂ ಗೋವು ಮಾತೆ ಎನ್ನುವುದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಗೋವನ್ನು ದೇವತೆಗಳ ದೇವತೆ ಎನ್ನುತ್ತಾರೆ. ಇದರಿಂದಾಗಿಯೇ ಸಾವಿರಾರು ವರ್ಷಗಳಿಂದಲೂ ಗೋವನ್ನು ಪೂಜನೀಯವೆಂದು ಪರಿಗಣಿಸಲಾಗಿದೆ ಮತ್ತು ಗೋಮಾತೆಯನ್ನು ಪೂಜಿಸಲಾಗುತ್ತಿದೆ. ಗೋಮಾತೆಯ ಸಗಣಿ, ಮೂತ್ರ ಮತ್ತು ಹಾಲು ಅತಿ ಪಾವಿತ್ರ್ಯವೆಂದು ಪರಿಗಣಿಸಲಾಗಿದೆ. ಗೋವನ್ನು ಅದರ ಕರುವಿನಿಂದ ದೂರ ಮಾಡಬಾರ್ದು. ಒಂದು ವೇಳೆ ಹೀಗೆ ಮಾಡಿದಲ್ಲಿ ಅದು ಮಹಾಪಾಪ ಎಂಬ ನಂಬಿಕೆ ನಮ್ಮ ಪುರಾಣಗಳಲ್ಲಿದೆ. ಪುರಾತನ ಕಾಲದಲ್ಲಿ ಸಗಣಿಯನ್ನು ಕೂಡ ಪೂಜಿಸಲಾಗ್ತಾ ಇತ್ತು. ಆದ್ರೆ ಇಂದಿನ ದಿನಗಳಲ್ಲಿ ಸಗಣಿಯನ್ನ ಬಿಡಿ, ಗೋವಿಗೂ ಕೂಡ ಗೌರವ ಸಲ್ಲಿಸೋದು ಮರ್ತಿದ್ದಾರೆ. ಗೋವಿನ ಹಾಲನ್ನ ಪ್ರತಿಯೊಂದು ಹಿಂದೂಗಳು ತಮ್ಮ ಮನೆಯಲ್ಲಿ ಪವಿತ್ರವೆಂದು ಪರಿಗಣಿಸಿ ಬಳಸ್ತಾರೆ. ಹಿಂದೂಗಳು ಗೋಮಾತೆಯನ್ನ ಪೂಜಿಸಲು ಹಲವಾರು ಕಾರಣಗಳಿವೆ. ಪುರಾತನ ಕಾಲದಿಂದಲೂ ಗೋವಿನ ಸಗಣಿಯನ್ನ ಪವಿತ್ರವೆಂದು ಪರಿಗಣಿಸಲಾಗ್ತಾ ಇತ್ತು. ಇಂದಿನ ದಿನಗಳಲ್ಲಿ ಹೆಚ್ಚಿನ ಹಿಂದೂಗಳು ಹಬ್ಬ ಹಾಗೂ ಇತರೆ ಕೆಲವು ಸಂದರ್ಭಗಳಲ್ಲಿ ಸಗಣಿಯನ್ನ ದೇವರ ಕೆಲಸಗಳಿಗೆ ಬಳಸ್ತಾರೆ. ಪುರಾಣಗಳಲ್ಲಿ ಉಲ್ಲೇಖಿಸಿದಂತೆ ಮಲಗಿರುವ ಹಸುವನ್ನ ಎಬ್ಬಿಸಬಾರದು. ಇದು ಕಾಮಧೇನುವಿಗೆ ಅಗೌರವ ತೋರಿಸಿದಂತೆ. ಹಿಂದೂಗಳ ಮನೆಯಲ್ಲಿ ಹಾಲಿಗೂ ಪಾವಿತ್ರತೆಯನ್ನ ಕೊಡಲಾಗಿದೆ. ಅತ್ಯಂತ ಸಾಧು ಸ್ವಭಾವದ ಮತ್ತು ಸುಂದರ ಗೋವುಗಳು ಅಗಾಧ ಶಕ್ತಿಯನ್ನ ಹೊಂದಿವೆ. ಇವುಗಳನ್ನ ಪೂಜಿಸಿದ್ರೆ ನಮಗೆ ಪುಣ್ಯ ಸಿಗುತ್ತೆ ಹಾಗೂ ಎದುರಾಗುವಂತಹ ಸಂಕಷ್ಟಗಳು ನಿವಾರಣೆಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಭಾರತೀಯ ಸಂಸ್ಕೃತಿಯಲ್ಲಿ ಗೋವಿಗೆ ಮಾತೃಸ್ಥಾನವನ್ನ ಕೊಡಲಾಗಿದೆ. ಗೋವು ಪಶುಜಾತಿಯಲ್ಲಿ ಜನ್ಮ ತಾಳಿದ್ದರೂ ಅದರಲ್ಲಿ ದೈವೀ ಗುಣಗಳಿರುವುದರಿಂದ ಅದು ದೇವರಂತೆಯೇ ಪೂಜೆಗೊಳ್ತಾ ಇದೆ. ಸಿದ್ಧಾಂತ ಶಿಖಾಮಣಿಯಲ್ಲಿ ಶಿವನ ಪಂಚಮುಖಗಳಿಂದಲೇ ಗೋವುಗಳ ಉತ್ಪತ್ತಿ ಎಂದು ಹೇಳಲಾಗಿದೆ. ಅಂತೆಯೇ ಅವು ಶಿವಾಂಶ ಸಂಭೂತಗಳು. ಮಹಾಭಾರತದಲ್ಲಿ ಗೋಮಾತೆಯ ಅಂಗ ಪ್ರತ್ಯಂಗಗಳಲ್ಲಿ 33 ಕೋಟಿ ದೇವತೆಗಳು ವಾಸವಿರುವುದಾಗಿ ಹೇಳಲಾಗಿದೆ. ಅಂತೆಯೇ ಒಂದು ಗೋವಿನ ದರ್ಶನ ಪಡೆದ್ರೆ ಎಲ್ಲಾ ದೇವತೆಗಳ ದರ್ಶನದ ಪುಣ್ಯ ದೊರೆಯುತ್ತೆ ಎಂಬ ನಂಬಿಕೆ ನಮ್ಮಲ್ಲಿ ಬಲವಾಗಿದೆ. ಇದಿಷ್ಟೇ ಅಲ್ಲದೆ ಅನ್ನದಾತನಾಗಿರುವ ರೈತನ ಸೇವೆಗೆ ತನ್ನ ಅಂಶವನ್ನೇ ಸಮರ್ಪಿಸಿ ನಿರಂತರ ಜನಸೇವೆಯನ್ನ ಮಾಡಿಕೊಂಡು ಬಂದ ಮಹಾತ್ಯಾಗಿ ಈ ಗೋಮಾತೆ. ಈ ಎಲ್ಲಾ ಕಾರಣಗಳಿಂದ ಈ ಗೋಮಾತೆ ಸರ್ವ ಪೂಜ್ಯಳಾಗಿರ್ತಾಳೆ. ಅಂತೆಯೇ ಶಿವನು ಗೋಸಂತಾನವಾದ ವೃಷಭನನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡಂತೆ ಗೋವುಗಳ ಜೊತೆ ಗೋಪಾಲನಾಗಿ ಶ್ರೀಕೃಷ್ಣ ಪರಮಾತ್ಮನ ಒಡನಾಟ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಹೀಗೆ ದೇವಾನುದೇವತೆಗಳು ಸಹ ಗೋವು ಹಾಗೂ ಗೋವಿನ ಸಂತಾನದ ಮಹತ್ವವನ್ನ ತಿಳಿಸ್ಕೊಟ್ಟಿದ್ದಾರೆ.
ಸರ್ವಪೂಜ್ಯಳಾದ ಈ ಗೋಮಾತೆ ಸಮಸ್ತ ಮನುಕುಲದ ಮಾತೆಯೂ ಆಗಿದ್ದಾಳೆ. ಜನ್ಮ ತಾಳಿದ ಪ್ರತಿಯೊಂದು ಮಗು 6 ತಿಂಗಳು ಇಲ್ಲವೇ 1 ವರ್ಷ ತಾಯಿಯ ಹಾಲನ್ನ ಕುಡಿಯುತ್ತೆ. ಆದ್ರೆ ಗೋಮಾತೆಯ ಹಾಲನ್ನ ನಾವು ಜೀವನ ಪರ್ಯಂತ ಸೇವಿಸ್ತೇವೆ. 1 ವರ್ಷ ಮೊಲೆ ಹಾಲು ಕುಡಿಸಿದವಳು ತಾಯಿಯಾದ್ರೆ ಗೋಮಾತೆಯು ತನ್ನ ಮೊಲೆ ಹಾಲನ್ನ ಜೀವನ ಪರ್ಯಂತ ಕುಡಿಸೋದ್ರಿಂದ ಅವಳೂ ಕೂಡ ಮಹಾತಾಯಿ ಅಲ್ವೇ? ಈ ಹಾಲನ್ನ ಸರ್ವಧರ್ಮೀಯರು ಸೇವಿಸೋದ್ರಿಂದ ಸಮಸ್ತ ಮನುಕುಲದ ಮಾತೆ ಈ ಗೋಮಾತೆ. ಅಂತೆಯೇ ಇವಳು ಜಗನ್ಮಾತೆ. ಗೋಮಾತೆಯ ಪಂಚಗವ್ಯಗಳಾದ ಹಾಲು, ಮೊಸರು, ತುಪ್ಪ, ಮೂತ್ರ ಮತ್ತು ಸಗಣಿ ಇವು ಹೇರಳವಾದ ಔಷಧೀಯ ಗುಣಗಳಿಂದ ಕೂಡಿವೆ. ಇವುಗಳನ್ನು ಸರಿಯಾದ ರೀತಿಯಲ್ಲಿ ಯೋಗ್ಯವಾಗಿ ಬಳಸಿದ್ರೆ ಮನುಷ್ಯನಿಗೆ ರೋಗನಿರೋಧಕ ಶಕ್ತಿಯೂ ಹೆಚ್ಚುತ್ತೆ. ಹಾಗಾಗಿಯೇ ಇದು ದೇಶೀಯ ಮತ್ತು ವಿದೇಶೀಯ ಕಂಪನಿಗಳು ರೈತರಿಂದ ಗೋಮೂತ್ರವನ್ನ 15 ರೂಪಾಯಿ ಪ್ರತಿ ಲೀಟರ್ನಂತೆ ಖರೀದಿಸಿ ಅದನ್ನ ಸಂಸ್ಕರಿಸಿ 200 ರೂಪಾಯಿಗೆ ಆನ್ಲೈನ್ ಮುಖಾಂತರ ಮಾರಾಟ ಮಾಡ್ತಾ ಇರೋದು ಸರ್ವರಿಗೂ ತಿಳಿದ ವಿಷಯನೇ. ಆಕಳ ಸಗಣಿಯೂ ಸಹ ಮಾರಾಟವಾಗ್ತಾ ಇದೆ. ಇದನ್ನ ಅಗರಬತ್ತಿ ಮತ್ತು ಸೊಳ್ಳೆ ಬತ್ತಿಗಳ ತಯಾರಿಕೆಗೆ ಬಳಸಲಾಗ್ತಾ ಇದೆ. ಆದ್ರಿಂದ ರೈತರು ಹಾಲು ಕೊಡದ ಗೋಮಾತೆಯನ್ನ ಕಟುಕರಿಗೆ ಮಾರಾಟ ಮಾಡದೆ ಅವುಗಳನ್ನ ರಕ್ಷಿಸಿದ್ರೆ ಜೀವನದುದ್ದಕ್ಕೂ ಕೊಡುವ ಅವುಗಳ ಸಗಣಿ ಮತ್ತು ಮೂತ್ರದ ಮಾರಾಟದಿಂದ ತಮ್ಮ ಕುಟುಂಬವನ್ನೇ ಸಲಹಬಹುದು. ಗೋಮಾತೆಯ ಈ ಮಹತ್ವವನ್ನ ಅರಿತು ನಾವೆಲ್ಲರೂ ಜಗನ್ಮಾತೆಯಾದ ಗೋಮಾತೆಯನ್ನ ಸಂರಕ್ಷಿಸಲು ಕಟಿಬದ್ಧರಾಗಬೇಕು. ಪುರಾಣ ಮತ್ತು ಉಪನಿಷತ್ತುಗಳಲ್ಲೂ ಗೋಮಾತೆಗೆ ವಿಶೇಷ ಸ್ಥಾನವನ್ನ ನೀಡಲಾಗಿದೆ. ನಾವು ಹೆಚ್ಚಿನ ದೇವಾಲಯಗಳ ವಾಸ್ತುಶಿಲ್ಪದಲ್ಲಿ ಹಸುವಿನ ಚಿತ್ರವನ್ನ ನೋಡಬಹುದು. ಗೋಮಾತೆಯನ್ನ ಪೂಜಿಸಿದ್ರೆ ಅನೇಕ ಸಮಸ್ಯೆಗಳು ಪರಿಹಾರವಾಗುತ್ತೆ ಅಂತ ಕೂಡ ನಂಬಲಾಗಿದೆ. ಆದ್ರೆ ಗೋವನ್ನ ಪೂಜಿಸಲು ಒಂದಿಷ್ಟು ನಿಯಮಗಳಿವೆ. ಗೋವನ್ನ ಯಾವ ರೀತಿಯಾಗಿ ಪೂಜಿಸಿದ್ರೆ ಕಷ್ಟಗಳು ದೂರವಾಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಸುವಿನ ಮೇಲೆ ಕೈಯಿಟ್ಟು ಒಂದು ಸರಳವಾದ ಮಂತ್ರ ಹೇಳೋದ್ರಿಂದ ನಿಮ್ಮ ಮನೋಕಾಮನೆಗಳು ಈಡೇರುತ್ತವೆ, ಸಮಸ್ಯೆಗಳು ಪರಿಹಾರವಾಗುತ್ತವೆ, ಹಾಗೆಯೇ ಹಲವಾರು ರೋಗಗಳಿಂದ ಮುಕ್ತಿ ಸಿಗುತ್ತೆ. ಸುಲಭವಾಗಿ ವಾಸಿಯಾಗದ ಲಕ್ವದಂತಹ ಕಾಯಿಲೆಗಳು ಸಹ ವಾಸಿಯಾಗುತ್ತವೆ. ಹೌದು ವೀಕ್ಷಕರೇ, ಇದನ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಮನೇಲಿ ಹಸು ಇದ್ರೆ ಬಹಳ ಒಳ್ಳೇದು. ಇಲ್ಲವಾದ್ರೆ ಯಾರ ಮನೇಲಿ ಹಸು ಇದೆಯೋ ಅಲ್ಲಿಗೆ ಹೋಗಿ ಈ ಪರಿಹಾರವನ್ನ ಮಾಡಬಹುದು. ಅಥವಾ ನಿಮ್ಮ ಮನೆ ಹತ್ರ ಹಸು ಬರ್ತಿದ್ರೆ ಆ ಹಸುವನ್ನು ಕೂಡ ನೀವು ಬೇಡ್ಕೊಳ್ಬಹುದು. ಪ್ರತಿದಿನ ಹಸುವಿಗೆ ಏನಾದ್ರೂ ತಿನ್ನೋದಕ್ಕೆ ಕೊಡಬೇಕು. ರೊಟ್ಟಿ, ಹಣ್ಣು ಅಥವಾ ಅನ್ನ ಹೀಗೆ ಏನಾದ್ರೂ ತಿನ್ನೋದಕ್ಕೆ ಕೊಡಬೇಕು. ಹೀಗೆ ತಿನ್ನಿಸೋ ಪದಾರ್ಥ ಆವತ್ತಿನ ದಿನ ತಯಾರಿಸಿದ್ದೇ ಆಗಿರ್ಬೇಕು. ಹಿಂದಿನ ದಿನದ್ದೋ ಅಥವಾ ಹಳಸಿದ ಪದಾರ್ಥಗಳನ್ನ ಎಂದಿಗೂ ಹಸುವಿಗೆ ತಿನ್ನಿಸಬಾರ್ದು. ಇದನ್ನ ಯಾವ ಸಮಯದಲ್ಲಾದ್ರೂ ಮಾಡಬಹುದು, ಯಾವುದೇ ದಿನವಾದ್ರೂ ಆರಂಭಿಸಬಹುದು.
ನೀವು ತಿನಿಸನ್ನು ಬಲಗೈಯಲ್ಲಿ ಹಸುವಿಗೆ ತಿನ್ನಿಸ್ಬೇಕು. ಹಸುವು ತಿಂದು ಮುಗಿಸೋ ತನಕ ಕಾಯ್ಬೇಕು. ನಂತರ ಯಾವ ಕೈಯಲ್ಲಿ ಹಸುವಿಗೆ ತಿನ್ನಿಸಿದ್ರೋ ಅಂದ್ರೆ ಬಲಗೈಯನ್ನ ಹಸುವಿನ ತಲೆಯ ಮೇಲಿಟ್ಟು ಈ ಮಂತ್ರವನ್ನ ಜಪಿಸ್ಬೇಕು. ಧೇನುತವಂ ಕಾಮಧೇನು ಸರ್ವಪಾಪ ನಿವಾರಣಿ ಮೋಕ್ಷಫಲ ಪ್ರದಾಯಿನಿ ಚ ಮಾತೃದೇವಿ ನಮೋಸ್ತುತೆ. ಈ ಮಂತ್ರವನ್ನ 7 ಬಾರಿ ಜಪಿಸ್ಬೇಕು. ನೆನಪಿರ್ಲಿ, ಹಸುವಿಗೆ ತಿನ್ನಿಸಿದ ಕೈಯನ್ನೇ ಅದರ ತಲೆ ಮೇಲಿರಿಸಿ ಈ ಮಂತ್ರವನ್ನ 7 ಬಾರಿ ಜಪಿಸ್ಬೇಕು. ಈ ತರಹ ಮಾಡಿದ್ರೆ ಪ್ರತಿ ಹಸುವು ಕಾಮಧೇನು ಆಗುತ್ತೆ. ನಿಮ್ಮ ಪ್ರತಿ ಮನೋಕಾಮನೆಗಳನ್ನ ಈಡೇರಿಸುತ್ತೆ. ಈ ಸರಳವಾದ ಪ್ರಯೋಗವನ್ನ 40 ದಿನಗಳ ಕಾಲ ಪ್ರತಿದಿನ ಮಾಡಬೇಕು. ಈ ಪ್ರಯೋಗವನ್ನ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿದ್ದೇ ಆದ್ರೆ ನಿಮಗಿರುವ ತೊಂದರೆ ಸಂಕಷ್ಟಗಳು ನಿವಾರಣೆಯಾಗಿ ಮನೆ ಮನದಲ್ಲಿ ಶಾಂತಿ ನೆಲೆಸುತ್ತೆ. ಅದೇ ರೀತಿ ವಾಸ್ತುಶಾಸ್ತ್ರದಲ್ಲಿಯೂ ಹಸುವಿನ ಮಹತ್ವವನ್ನ ತಿಳಿಸಿದ್ದಾರೆ. ನೀವು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಅಥವಾ ಬಂಜೇತನ ಸಮಸ್ಯೆ ನಿಮ್ಮದಾಗಿದ್ರೆ ಚಿಂತೆ ಮಾಡದೆ ಎಲ್ಲದಕ್ಕಿಂತ ಮೊದಲು ಮನೆಗೊಂದು ಹಸುವನ್ನ ತನ್ನಿ. ತದನಂತರ ಮನೆಯಲ್ಲಿ ಹುಟ್ಟುಹಬ್ಬ, ಮದುವೆ, ವಾರ್ಷಿಕೋತ್ಸವ, ದೇವರ ಪೂಜೆ, ಗೃಹಪ್ರವೇಶ ಸೇರಿದಂತೆ ಇನ್ನಿತರೆ ಶುಭ ಕಾರ್ಯಕ್ರಮಗಳನ್ನ ಮಾಡಬಹುದು. ಆದ್ರೆ ಈ ಎಲ್ಲಾ ಶುಭ ಸಮಾರಂಭಕ್ಕೂ ಮೊದಲು ಹಸುವನ್ನ ಪೂಜಿಸಿ ತದನಂತರ ಕಾರ್ಯಕ್ರಮಗಳನ್ನ ಆರಂಭಿಸಿ ಹಾಗೂ ಹಸುವಿನ ಸಗಣಿಯನ್ನ ಬೆರಣಿಯಂತೆ ಮಾಡಿ ಅದನ್ನ ಪೂಜಿಸಿ. ಇದರಿಂದ ನಿಮ್ಮ ಮನೆಯಲ್ಲಿ ವಾಸ್ತು ಸಮಸ್ಯೆಗಳು, ವೈವಾಹಿಕ ಸಮಸ್ಯೆಗಳು ಅಥವಾ ಬಂಜೇತನದ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಮನೆಯಲ್ಲಿ ಹಸುವನ್ನ ಸಾಕೋದ್ರಿಂದ ವಾಸ್ತುದೋಷ ನಿವಾರಣೆಯಾಗುತ್ತೆ. ಆದ್ರೆ ಮನೆಯಲ್ಲಿರುವ ಹಸುವಿಗೆ ಉತ್ತಮ ಆಹಾರವನ್ನೇ ನೀಡಿ ಅದನ್ನ ಆರೋಗ್ಯವಾಗಿರುವಂತೆ ನೋಡ್ಕೊಳ್ಬೇಕು. ಯಾವುದೇ ಆಹಾರ ಪದಾರ್ಥವನ್ನ ಅಥವಾ ತರಕಾರಿಗಳನ್ನ ಬೇಯಿಸಿ ಅದರ ಬಿಸಿ ಆರಿದ ನಂತರ ಮನೆಯಲ್ಲಿರೋ ಹಸುವಿಗೆ ಅಥವಾ ಬೀದಿಯಲ್ಲಿರುವ ಯಾವುದಾದ್ರೂ ಹಸುವಿಗೆ ನೀಡಬೇಕು. ಈ ರೀತಿಯಾಗಿ ನಾವು ಆಹಾರವನ್ನ ಸೇವಿಸೋ ಮೊದಲು ಹಸುಗಳಿಗೆ ಆಹಾರ ನೀಡಿ ನಂತರ ನಾವು ಸೇವಿಸಿದ್ರೆ ವಾಸ್ತುದೋಷ ನಿವಾರಣೆಯಾಗತ್ತೆ ಅಂತ ಹೇಳಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಯಾವುದಾದ್ರೂ ಶುಭ ಕಾರ್ಯವಿದ್ರೆ ಅಥವಾ ಪೂಜೆಗಳಿದ್ರೆ ಆ ಸಂದರ್ಭದಲ್ಲಿ ಹಸುವಿನ ಹಾಲಿನಿಂದ ಪಂಚಾಮೃತವನ್ನ ತಯಾರಿಸಬೇಕು. ಈ ರೀತಿ ಮಾಡೋದ್ರಿಂದ ಕೂಡ ವಾಸ್ತು ಸಮಸ್ಯೆಗಳು ಬಗೆಹರಿಯುತ್ತವೆ ಅಂತ ನಂಬಲಾಗಿದೆ. ಒಂದ್ ವೇಳೆ ಹಸು ನಿಮ್ಮ ಮನೆಯಲ್ಲಿದ್ರೆ ಮನೆಗೆ ತಾಗುವಂತೆ, ಅಂದ್ರೆ ಮನೆಯ ಗೋಡೆಗೆ ಸರಿಯಾಗಿ ಹಸುವಿನ ಕೋಣೆಯನ್ನ ತಯಾರಿಸಿರ್ಬೇಕು. ಇದರಿಂದ ಮನೆಯ ಪಕ್ಕದಲ್ಲೇ ಹಸುವಿರುತ್ತೆ. ಹಾಗಾಗಿ ಮನೆಯ ಕುಟುಂಬದವರಿಗೆ ಉಂಟಾಗಬಹುದಾದ ಎಲ್ಲ ಅಸ್ವಸ್ಥತೆಗಳನ್ನು ಕೂಡ ನಿವಾರಿಸುತ್ತೆ. ಮನೆಯ ಹತ್ತಿರವೇ ಹಸುವಿನ ಹಟ್ಟಿಯನ್ನು ಮಾಡಿ ಅದರಲ್ಲಿ ಹಸುವನ್ನಿರಿಸಿದ್ರೆ ಸಾಲದು, ಅದಕ್ಕೆ ಪ್ರತಿನಿತ್ಯ ಪೂಜೆಯನ್ನು ಕೂಡ ಸಲ್ಲಿಸಬೇಕು. ಒಂದ್ ವೇಳೆ ನಿಮ್ಮ ಮನೆಯಲ್ಲಿ ಹಸುಗಳು ಇಲ್ಲವಾದ್ರೆ ಅಥವಾ ಹಸುವನ್ನು ಸಾಕುವಷ್ಟು ಸ್ಥಳಾವಕಾಶವಿಲ್ಲದಿದ್ರೆ ನೀವು ಚಿಂತಿಸಬೇಕಾಗಿಲ್ಲ.
ಬದಲಾಗಿ ಮನೆಯಲ್ಲೊಂದು ಹಸುವಿನ ಮೂರ್ತಿಯನ್ನ ಇಡಬಹುದು. ಆದ್ರೆ ಹಸುವಿನ ಆ ಚಿಹ್ನೆಯನ್ನ ಯಾವಾಗ್ಲೂ ಮನೆಯ ಆಗ್ನೇಯ ದಿಕ್ಕಿನಲ್ಲೇ ಇಡಬೇಕು. ಇದರಿಂದ ಮನೆಯ ಸದಸ್ಯರ ಏಕಾಗ್ರತೆಯು ಹೆಚ್ಚಾಗುತ್ತೆ ಹಾಗೂ ವಾಸ್ತುದೋಷದಿಂದ ಆಗುವ ವ್ಯವಹಾರ, ಶಿಕ್ಷಣದ ಸಮಸ್ಯೆಗಳು ಪರಿಹಾರವಾಗುತ್ತೆ. ಅದೇ ರೀತಿ ಜ್ಯೋತಿಷಶಾಸ್ತ್ರದ ಪ್ರಕಾರ ಹಣ ಸಿಗ್ಬೇಕಾದ್ರೆ ಗೋವರ್ಧನ ಪೂಜೆಯ ದಿನದಂದು ಹಸುವಿಗೆ ಸ್ನಾನ ಮಾಡಿಸಿ, ತಿಲಕವನ್ನಿಟ್ಟು ಪೂಜೆ ಮಾಡಿ ಆಹಾರವನ್ನ ತಿನ್ನೋದಕ್ಕೆ ಕೊಡಿ. ನಂತರ ಹಸುವಿನ ಸುತ್ತ 7 ಬಾರಿ ಪ್ರದಕ್ಷಿಣೆ ಹಾಕಿ. ಪ್ರದಕ್ಷಿಣೆ ಮುಗಿದ ನಂತರ ಹಸುವಿನ ಗೊರಸಿನ ಬಳಿ ಇರುವ ಮಣ್ಣನ್ನ ತಗೊಂಡು ಅದನ್ನ ಒಂದು ಗಾಜಿನ ಪಾತ್ರೆಯಲ್ಲಿ ಹಾಕಿ ಮನೆಯಲ್ಲಿ ಇಟ್ಕೊಳ್ಳಿ. ಅದೇ ಸಮಯದಲ್ಲಿ ಗೋಮಾತೆಯ ಬಳಿ ಸಂಪತ್ತನ್ನು ಕರುಣಿಸುವಂತೆ ಪ್ರಾರ್ಥಿಸಿ. ಹೀಗೆ ಮಾಡೋದ್ರಿಂದ ಗೋಮಾತೆಯು ಪ್ರಸನ್ನಳಾಗ್ತಾಳೆ ಮತ್ತು ಜೀವನದಲ್ಲಿ ಹಣದ ಮಳೆ ಸುರಿಯುತ್ತೆ ಅನ್ನೋ ನಂಬಿಕೆ ಇದೆ. ವೀಕ್ಷಕರೇ, ನೋಡಿದ್ರಲ್ವಾ, ಜೀವನದಲ್ಲಿರುವ ಸಾಕಷ್ಟು ಕಷ್ಟಗಳ ನಿವಾರಣೆಗೆ ಗೋಮಾತೆ ಪೂಜೆ ಮಾಡುವಾಗ ಈ ಒಂದು ಮಂತ್ರವನ್ನ ಹೇಳಿದ್ರೆ ಸಾಕು, ನಿಮ್ಮ ಜೀವನದ ಎಲ್ಲಾ ಕಷ್ಟಗಳು ನಿವಾರಣೆಯಾಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಈ ಕುತೂಹಲಕಾರಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. JEET MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. JEET MEDIA NETWORK ವಿಡಿಯೋಗಳು ನಿಮಗಿಷ್ಟ ಆದರೆ ಈ ವಿಡಿಯೋದ ಕೆಳಗಿರುವಂತಹ thanks ಬಟನ್ನ ಪ್ರೆಸ್ ಮಾಡಿ ಮತ್ತು ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEET MEDIA NETWORK ಸಮಸ್ತ ವೀಕ್ಷಕರಿಗೆ ಆಂಜನೇಯ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.